ಬೆಂಗಳೂರು ಹನ್ನೆರಡನೇ ಆವೃತ್ತಿಯ ಬಿಗ್ ಬಾಸ್ ವಿಜೇತ ನಟ ಗಿಲ್ಲಿ ನಟರಾಜ್ ಅವರನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಭಿನಂದಿಸಿ ಶುಭ ಹಾರೈಸಿದರು. ಇಂದು ಮಧ್ಯಾಹ್ನ ಸಿದ್ದರಾಮಯ್ಯ ಅವರನ್ನು ಗಿಲ್ಲಿ ಕಾವೇರಿ ನಿವಾಸದಲ್ಲಿ ಭೇಟಿಯಾದರು. ಈ ವೇಳೆ ಸಚಿವ ಬೈರತಿ ಬಸವರಾಜ್, ಮುಖ್ಯಮಂತ್ರಿಯವರ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ಉಪಸ್ಥಿತರಿದ್ದರು. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಗಿಲ್ಲಿ ಅವರು ವಿಜೇತರಾಗಿದ್ದರೆ, ರಕ್ಷಿತಾ ರನ್ನರ್ ಅಪ್, ಅಶ್ವಿನಿ ಗೌಡ ಅವರು ಎರಡನೇ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದರು. ಮಂಡ್ಯದ ಮಳವಳ್ಳಿಯ ದಡದಪುರ ಗ್ರಾಮದ ಗಿಲ್ಲಿ ತಮ್ಮ ಮಾತಿನ ಮೋಡಿಯಿಂದ ಕರ್ನಾಟಕದ ಜನರ ಮನಸ್ಸು ಗೆದ್ದಿದ್ದರು. ಅತಿ ಹೆಚ್ಚು ಮತ ಪಡೆಯುವ ಮೂಲಕ ಅರ್ಹವಾಗಿಯೇ ಮೊದಲ ಸ್ಥಾನವನ್ನು ಪಡೆದಿದ್ದಾರೆ.
ಆ ಶಿವಣ್ಣನೂರು.
ಪಕ್ಕದಲ್ಲಿ ನಿಂತ್ಕೊ.
ಹತ್ರ ಹತ್ರ.
ಅಣ್ಣ, ನಿಂತ್ಕೊಳ್ಳಿ.
ಸರ್, ಸರ್, ನೀವು
ಹಾಂ, ಆಗಿದೆ.
Sir, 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 sir.
ಆಗಿದ್ಯಾ?
ಇಲ್ಲ ಇಲ್ಲ, ಆಗಿದೆ.
ಎಷ್ಟು ವಯಸ್ಸು?
ಇಪ್ಪತ್ತು ಸರ್.
ಐವತ್ತು ಲಕ್ಷ ಬಂತು ಸರ್.
ಹಾ, ಐವತ್ತು ಲಕ್ಷ.
ಟೋಟಲ್ ಒಂದು ಕೋಟಿ ಕಾರೆಲ್ಲ ಫ್ರೀ.
ಒಂದು ಕೋಟಿ ಕೊಟ್ಟರು, ಕಾರೆಲ್ಲ ಕಾರು ಎಲ್ಲ ಕೊಟ್ಟರು ಸರ್.
ಆ
ಸರ್ವಣ ಇಪ್ಪತ್ತು ಲಕ್ಷ ಕೊಟ್ಟು.
ಬೇರೆ ಎಲ್ಲ ಬಂದೈತೆ ಅನಿಸ್ತುತ್ತೆ.
ಸರ್ವಣ ಎಮ್ ಎಲ್ ಸಿ.
ಶಿವಣ್ಣ ಅವನು ಇಪ್ಪತ್ತು ಲಕ್ಷ ಕೊಟ್ಟ.
ಪ್ರತಿಭಾವಂತ ಸರ್.
ಹಾಂ, ಇಪ್ಪತ್ತು ಲಕ್ಷ.
ರನ್ನರ್ ಅಪ್, ರನ್ನರ್ ಅಪ್ ಸೆಕೆಂಡ್ ಬರ್ತಾರಲ್ಲ ಸರ್.
ಆ
ಇವ್ರಿಗಲ್ಲ ಯಾ,
ಸುದೀಪ್ ಸುದೀಪ್ ಕೊಟ್ರಲ್ಲ ನಿಮಗೆ.
ಸುದೀಪ್ ಹತ್ತು ಲಕ್ಷ ಏನೋ ಕೊಟ್ರಲ್ಲ.
ಸುದೀಪ್ ಹತ್ತು ಲಕ್ಷ ಕೊಟ್ಟರು ಸರ್.
ಯಾರಿಗೆ?
ಅವರು ಚಾನಲ್.
ಬರ್ತಾನೆ, ಬಿಟ್ಬಿಟ್ಟವನ ಊರ. ಊರು ಬರ್ತಾನ,
ಅವ್ರ ಮನೆಯಲ್ಲೇ ಇರ್ಬೇಕೆ ನಾನು.
ಹಾಂ, ಊರೇ.
ಊರು ಬರ್ತಾನ ಶಿವಣ್ಣ.
ಹಾಂ, ಅವಾಗ ಅವಾಗ ಬರ್ತಾರೆ.
ಓಕೆ, ಒಳ್ಳೇದಾಯ್ತು.
ಏ, ಫೋಟೋ ತಗೋ ತಗೋ ಫೋಟೋ ತಗೋ.
ಈಗ
Okay okay.
ನಿಮ್ಮ ತಂದೆ ತಾಯಿ ಏನ್ ಮಾಡ್ತಾವ್ರೆ?
ವ್ಯವಸಾಯ, ಊರಲ್ಲಿ ವ್ಯವಸಾಯ.
ಊಟ ಮಾಡಿ ಊರ್ಲಿದ್ದಾರ?
ಹಾಂ, ಹೌದು.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು?